ಹಾಯ್ ಫ್ರೆಂಡ್ಸ್, Masth kannada ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ಈ ಕಥೆಯನ್ನು ಕೇಳಿದ ನಂತರ ವಿಧಿ ಸತ್ಯವೇ ಅಥವಾ ಸುಳ್ಳೇ ಎಂಬ ನಿಮ್ಮ ಎಲ್ಲ ಪ್ರಶ್ನೆಗಳಿಗೂ ಖಚಿತವಾಗಿ ಉತ್ತರ ಸಿಗುತ್ತೆ. ನಾವು ನಮ್ಮ ವಿಧಿಯನ್ನು ಬದಲಾಯಿಸಬಹುದೇ ಎಂಬ ಪ್ರಶ್ನೆಗೆ ಈ ಕಥೆಯೇ ಉತ್ಸಾಹಭರಿತ ಉತ್ತರ ಕೊಡುತ್ತದೆ. ಹಾಗಾಗಿ ಒಂದು ಆಸಕ್ತಿಕರ ಕಥೆಯೊಂದಿಗೆ ಪ್ರಾರಂಭಿಸೋಣ. ಒಮ್ಮೆ ಒಂದು ಕಾಲದಲ್ಲಿ ಒಬ್ಬ ಸನ್ಯಾಸಿ ಇದ್ದ. ಅವನ ಪ್ರಸಿದ್ಧಿ ದೂರದ ಊರುಗಳವರೆಗೂ ವ್ಯಾಪಿಸಿದೆ. ಜನರು ತಮ್ಮ ಭವಿಷ್ಯವನ್ನು ತಿಳಿದುಕೊಳ್ಳಲು ದೂರ ದೂರಿನಿಂದ ಅವನನ್ನು ಭೇಟಿಯಾಗಲು ಬರುವವರು. ಆ ಮಹಾತ್ಮನು ತ್ರಿಕಾಲಜ್ಞಾನಿ, ಅಂದರೆ ಭೂತ, ವರ್ತಮಾನ, ಭವಿಷ್ಯ ಮೂರು ಕಾಲಗಳ ಜ್ಞಾನಿ. ಯಾರ ಭವಿಷ್ಯವನ್ನಾದರೂ ಹೇಳಿದರೆ ಅದು ಖಚಿತವಾಗಿ ಸಂಭವಿಸುತ್ತಿತ್ತು. ಆ ನಗರದಲ್ಲೇ ಒಬ್ಬ ಪಂಡಿತ ಮತ್ತು ಅವನ ಹೆಂಡತಿ ವಾಸಿಸುತ್ತಿದ್ದರು. ಪಂಡಿತನ ಹೆಂಡತಿಗೆ ಧರ್ಮದ ಮೇಲೂ ಭಕ್ತಿಯ ಮೇಲೂ ಅಪಾರ ನಂಬಿಕೆಯಿತ್ತು. ಆದರೆ ಅವರಿಗೆ ಮಕ್ಕಳಿಲ್ಲದ ದುಃಖವಿತ್ತು. ಇದು ಪ್ರತಿದಿನವೂ ಅವರನ್ನ ಪೀಡಿಸುತ್ತಿತ್ತು. ಗ್ರಾಮಸ್ಥರು ಆ ಸನ್ಯಾಸಿಯ ಕುರಿತು ಹೇಳಿದರು, ಆತನು ತ್ರಿಕಾಲಜ್ಞಾನಿ ಎಂಬುದು, ಎಲ್ಲರ ಭವಿಷ್ಯವನ್ನು ನೋಡಬಲ್ಲನೆಂದು. ಈ ಮಾತು ಕೇಳಿ ಪಂಡಿತ ಹಾಗೂ ಅವನ ಹೆಂಡತಿ ಆ ಮಹಾತ್ಮನನ್ನ ಭೇಟಿಯಾಗಲು ನಿರ್ಧರಿಸಿದರು. ಅವರು ಆಶ್ರಮಕ್ಕೆ ಹೋದಾಗ ತಮ್ಮ ನೋವನ್ನು ತಡೆಯಲಾಗದೆ ಅತ್ತರು. ಮಹಾತ್ಮನು ಅವರನ್ನು ಶಾಂತಗೊಳಿಸಿ ಮೃದುವಾಗಿ ಕೇಳಿದನು, ಮಕ್ಕಳೇ, ಅಳಬೇಡಿ. ನಿಮ್ಮ ಸಮಸ್ಯೆಯನ್ನು ನಾನು ಖಂಡಿತ ಪರಿಹಾರ ಹೇಳುತ್ತೇನೆ. ಪಂಡಿತನು ವೇದನೆ ತುಂಬಿ ಹೇಳಿದ, ಗುರುದೇವ, ನಮಗೆ ಮಕ್ಕಳು ಇಲ್ಲ. ಪ್ರತಿದಿನವೂ ಈ ನೋವು ನಮಗೆ ತೀವ್ರವಾಗುತ್ತಿದೆ. ನಿಮ್ಮ ಬಗ್ಗೆ ಬಹಳಷ್ಟು ಕೇಳಿದ್ದೇವೆ, ಅದಕ್ಕಾಗಿ ನಿಮ್ಮ ಬಳಿ ಬಂದೆವು. ದಯವಿಟ್ಟು ನಮ್ಮ ಭವಿಷ್ಯವನ್ನೇ ನೋಡಿ, ನಮಗೆ ಮಗ ಸಂತಾನ ಸಿಗುತ್ತದೆಯೇ ಇಲ್ಲವೆಂದು ಹೇಳಿ. ಮಹಾತ್ಮನು ಸುಮ್ಮನಾಗಿ ನಗುತ್ತಾ, ಚಿಂತೆ ಮಾಡಬೇಡಿ ಎಂದನು. ತಕ್ಷಣವೇ ಆಶ್ರಮದ ಮಂದಿರದಿಂದ ಎರಡು ಸೇಬಿನ ಫಲಗಳನ್ನು ತರಿಸಿ ಅವರಿಗೆ ನೀಡಿದನು. ನೀವು ಇಬ್ಬರೂ ಸೇರಿ ಇದನ್ನು ತಿನ್ನಿ, ಖಂಡಿತವಾಗಿಯೂ ನಿಮಗೆ ಮಕ್ಕಳು ಆಶೀರ್ವಾದ ಸಿಗುತ್ತದೆ. ಅವರು ಸಂತೋಷದಿಂದ ಮನೆಗೆ ಹಿಂದಿರುಗಿದರು. ಹಾಗೆಯೇ ಆಯಿತು. ಕೆಲವು ತಿಂಗಳಲ್ಲಿ
ಹೆಂಡತಿ ಗರ್ಭ ಅವರು ಮನೆಗೆ
ಖುಷಿಯಿಂದ ನೆನೆದರು. ಪಂಡಿತನು ಹೇಳಿದ, ನಾವು ಮಹಾತ್ಮನನ್ನು ಮನೆಗೆ ಆಹ್ವಾನಿಸೋಣ, ಅವರನ್ನ ಪ್ರಾರ್ಥಿಸೋಣ ಎಂದರು. ಅವರು ಮಹಾತ್ಮನನ್ನು ಆಹ್ವಾನಿಸಿ ಸತ್ಕರಿಸಿದರು. ಮಗುವಿಗೆ ಅರ್ಜುನ ಎಂಬ ಹೆಸರು ಇಟ್ಟರು. ಪಂಡಿತನು ಕೇಳಿದ, ಗುರುದೇವ, ನನ್ನ ಮಗನ ಭವಿಷ್ಯ ಏನು? ಅವನು ಏನು ಮಾಡುತ್ತಾನೆ? ಮಹಾತ್ಮನು ಉತ್ತರಿಸಿದ, ಅವನು 8 ವರ್ಷ ಆದಾಗ ಅವನನ್ನು ನನ್ನ ಬಳಿ ತಂದುಕೊಳ್ಳಿ. ಆಗ ನಾನು ಅವನ ಭವಿಷ್ಯವನ್ನು ಹೇಳುತ್ತೇನೆ. ಕಾಲ ಕಳೆಯಿತು. ಅರ್ಜುನ 8 ವರ್ಷದವನು ಆದನು. ಪಂಡಿತ ಅವನನ್ನು ಕರೆದುಕೊಂಡು ಮಹಾತ್ಮನ ಆಶ್ರಮಕ್ಕೆ ಹೋದನು.
ಅಲ್ಲಿ ಜನಸಮೂಹವನ್ನೇ ನೋಡಿ ಅರ್ಜುನ ಕೇಳಿದ, ಅಪ್ಪ, ಇಲ್ಲಿ ಎಷ್ಟೋ ಜನರು ಏಕೆ ಗುಂಪಾಗಿದ್ದಾರೆ? ಪಂಡಿತನು ಉತ್ತರಿಸಿದ, ಈ ಮಹಾತ್ಮನು ತ್ರಿಕಾಲಜ್ಞಾನಿ ಮಗು. ಜನರು ತಮ್ಮ ಭವಿಷ್ಯವನ್ನು ತಿಳಿದುಕೊಳ್ಳಲು ಬರ್ತಾರೆ. ಅರ್ಜುನ ಆಸಕ್ತಿಯಿಂದ ಮಹಾತ್ಮನ ಬಳಿಗೆ ಹೋಗಿ ಕೇಳಿದನು, ಗುರುದೇವ, ನನ್ನ ಭವಿಷ್ಯವನ್ನು ಹೇಳಿ. ಮಹಾತ್ಮನು ಪ್ರಥಮ ನಿರಾಕರಿಸಿದರು. ಆದರೆ ಅರ್ಜುನನ ನಿರಂತರ ಒತ್ತಡದಿಂದ ಅಂತ್ಯದಲ್ಲಿ ಒಪ್ಪಿಕೊಂಡರು. ಸರಿ ಮಗುವೇ, ಬಾ, ನನ್ನ ಮುಂದೆ ಕುಳಿತುಕೋ. ಮಹಾತ್ಮನು ತನ್ನ ಗ್ರಂಥವನ್ನ ತೆರೆದು ಅರ್ಜುನನ ಮೇಲೆ ಲೆಕ್ಕವನ್ನಿಟ್ಟ. ಅವನ ಮುಖದಲ್ಲಿ ತಕ್ಷಣ ಗಂಭೀರತೆ ತೋರುವಂತೆ ಆಯಿತು. ಅರ್ಜುನನ ಭವಿಷ್ಯದಲ್ಲಿ ಅವನು ಒಂದು ಜಾಲರಿ ಎಂದು ಕಂಡುಬಂದಿತು. ಪಂಡಿತನು ಉನ್ನತ ಬ್ರಾಹ್ಮಣ ಕುಟುಂಬದವನು. ತನ್ನ ಮಗನು ಜಾಲಾರಿ ಕುಟುಂಬದ ಹುಡುಗಿಯನ್ನು ಮದುವೆಯಾಗುವುದು ಇಷ್ಟವಿರಲಿಲ್ಲ. ಸಾಮಾಜಿಕವಾಗಿ ಇದು ಅಪಮಾನವಾಗಬಹುದು ಎಂದು ಆತನು ಆತಂಕವನ್ನು ಒಳಗೊಂಡನು. ಮಹಾತ್ಮನು ಈ ಮಾತನ್ನು ಪಂಡಿತನಿಗೆ ತಿಳಿಸಿದನು. ಪಂಡಿತನು ಕೋಪದಿಂದ ಹೇಳಿದ, ಇದು ಸಂಭವಿಸಬಾರದು. ನಾನು ನನ್ನ ಮಗನ ಭವಿಷ್ಯವನ್ನ ಬದಲಾಯಿಸ್ತೇನೆ. ಅರ್ಜುನ ಇನ್ನು 8 ವರ್ಷದವನು. ಆ ವಯಸ್ಸಿನಲ್ಲಿಯೇ ಪಂಡಿತನು ತನ್ನ ಮಗನನ್ನು ಓಡಿಸಿಬಿಡಲು ನಿರ್ಧರಿಸಿದ. ಅವನ ಭವಿಷ್ಯದಲ್ಲಿ ಬಡ ಜಾಲಾರಿ ಕುಟುಂಬದ ಹುಡುಗಿಯನ್ನು ಮದುವೆಯಾಗುವ ಒಂದು ಸಂಭವವಿತ್ತು. ಅದನ್ನು ತಪ್ಪಿಸಲು ಅವನನ್ನು ಅಡಗಿಸಿ ಇಡಬೇಕೆಂದು ಪಂಡಿತನು ನಿಶ್ಚಯಿಸಿದ. ಅವನಿಗೆ ಏನೂ ತಿಳಿಯದೆ ಅರಣ್ಯದಲ್ಲಿ ಎಲ್ಲಿಂದಲೂ ದೂರದ ಒಂದು ಕಾಡಿನ ಪ್ರದೇಶಕ್ಕೆ ಕರೆದುಕೊಂಡು ಹೋದನು. ಅಲ್ಲಿಯೇ ಒಂದು ಗುಹೆಯೊಳಗೆ ಅವನನ್ನು ಇಟ್ಟನು. ಇಲ್ಲಿಂದ ಹೊರಬರಬಾರದು ಅರ್ಜುನ. ನಾನು ಇನ್ನು ಪ್ರತಿದಿನ ಊಟ ತಂದು ನಿನಗೆ ಕೊಡುತ್ತೇನೆ. ತಾಯಿಗೆ, ಊರಿಗೆ ಈ ಬಗ್ಗೆ ಯಾವ ಮಾಹಿತಿ ಇಲ್ಲ. ನೀನು ಇಲ್ಲಿ ಇದ್ದರೆ ನಿನ್ನ ವಿಧಿ ಸಂಭವಿಸದು ಎಂದು ಅಪ್ಪನು ಹೇಳಿದನು. ಅರ್ಜುನ ಕುತೂಹಲದಿಂದ ಹೇಳಿದ, ಅಪ್ಪ, ನಾನೇಕೆ ಇಲ್ಲಿ ಇರಬೇಕು? ಪಂಡಿತನು ಸುಮ್ಮನೆ ಮುಗುಳ್ನಗೆಯನ್ನು ಬೀರಿದನು. ಹಾಕಿದ ತಕ್ಷಣ ತೋರದು, ಮುಂದೆ ಗೊತ್ತಾಗುತ್ತೆ. ಇವಾಗ ಏನು ಗೊತ್ತಾಗಲ್ಲ, ಮುಂದೆ ಗೊತ್ತಾಗುತ್ತೆ. ಹೀಗೆ ದಿನಗಳು ಕಳೆಯುತ್ತಾ ಹೋದವು. ಪಂಡಿತನು ಪ್ರತಿದಿನ ಊಟ ತರುತ್ತಿದ್ದ. ಅರ್ಜುನ ತಾತ್ಕಾಲಿಕವಾಗಿ ಆ ಗುಹೆಯೊಳಗೆ ಇದ್ದರೂ ಅವನ ಮನಸ್ಸು ಪ್ರಬಲವಾಗಿತ್ತು. ಅವನು ಭಾವಿಸುತ್ತಿದ್ದ, ನಾನು ಈ ಅರಣ್ಯದಲ್ಲಿ ಏಕೆ? ನನ್ನ ಭವಿಷ್ಯವೇನು? ಒಂದು ದಿನ ಪಂಡಿತನು ತೀವ್ರ ಜ್ವರದಿಂದ ಬಳಲಿದ. ಗುಹೆಗೆ ಊಟ ತರಲು ಬಾರಲಿಲ್ಲ. 4 ದಿನ ಕಳೆದರೂ ಪಂಡಿತನು ಬಾರದ ಕಾರಣ ಅರ್ಜುನ ಕೊನೆಗೆ ತನ್ನ ಹೆಜ್ಜೆಗಳನ್ನು ಗುಹೆ ಬಿಟ್ಟು ಅವನು ಹಸಿವಿನಿಂದ ನಡುಗುತ್ತಲೇ ಹತ್ತಿರದ ಹಳ್ಳಿಯ ಕಡೆ ನಡೆದು ಹೋದನು. ಆ ಹಳ್ಳಿಯಲ್ಲಿ ಒಂದು ಜಾಲಾರಿ ಕುಟುಂಬವಿತ್ತು. ಅವರು ಅವನನ್ನು ಕಂಡು ಕರುಣೆಯಿಂದ ಮನೆಗೆ ಕರೆದರು.
ಓ ಪುಟ್ಟ ಹುಡುಗ, ನಿನ್ನ ಸ್ಥಿತಿ ಏನು? ಎಲ್ಲಿ ಬಿದ್ದಿ? ಯಾಕೆ ಇಲ್ಲಿದ್ದಿ ಎಂದು ಮಹಿಳೆ ಕೇಳಿದಳು. ಅರ್ಜುನ ಎಲ್ಲವನ್ನೂ ವಿವರಿಸಿದನು. ಆ ಕುಟುಂಬದವರು ಅವನನ್ನು ಆಶ್ರಯಿಸಿ ಆರೈಕೆ ಮಾಡಿದರು. ಅವರಿಗೆ ಒಬ್ಬ ಹೆಣ್ಣು ಮಗಳು ಇದ್ದಳು. ಅವಳು ತುಂಬಾ ಬುದ್ಧಿವಂತೆ, ದಯಾಳು. ಅವಳು ಅರ್ಜುನನಿಗೆ ಸ್ನೇಹವಾಗಿ ಬೆಳೆದಳು. ಹೆಚ್ಚು ದಿನಗಳ ನಂತರ ಅವರು ಅವನಿಗೆ ತಮ್ಮ ಮನೆಯ ಭಾಗವನ್ನಾಗಿ ಮಾಡಿಕೊಂಡರು. ಕಾಲ ಕಳೆಯಿತು, ವರ್ಷಗಳು ಕಳೆದವು. ಅರ್ಜುನ ಮತ್ತು ಆ ಹುಡುಗಿ ಪರಸ್ಪರ ಪ್ರೀತಿಗೆ ಒಳಗಾದರು. ಅವರಿಗೆ ಮದುವೆಯೂ ಆಯಿತು. ಹೌದು, ಪಂಡಿತನು ತಪ್ಪಿಸಲು ಯತ್ನಿಸಿದ ಅದೇ ಭವಿಷ್ಯ ಬೇರೆ ಮಾರ್ಗದ ಮೂಲಕ ನನಸಾಯಿತು. ಅವನ ಮಗ ಜಾಲಾರಿ ಕುಟುಂಬದ ಹುಡುಗಿಯನ್ನ ಮದುವೆಯಾಗಿದ್ದು ನಿಜವಾಯಿತು. ಪಂಡಿತನು ಆರೋಗ್ಯ ಹೊಂದಿದ ನಂತರ ಗುಹೆಗೆ ಹೋದಾಗ ಮಗನು ಅಲ್ಲಿ ಇರಲಿಲ್ಲ. ಆತ ಬೆಚ್ಚಿಬಿದ್ದನು. ಹುಡುಕುತ್ತಾ ಹುಡುಕುತ್ತಾ ಹಳ್ಳಿಗೆ ಬಂದಾಗಲೇ ಮಗನ ಮದುವೆ ನಡೆದಿರುವುದು ಗೊತ್ತಾಯಿತು. ಅವನ ಮುಖದಲ್ಲಿ ಶೋಕವೋ ಕೋಪವೋ ಇಲ್ಲ. ಆದರೆ ಆತ ನಿಶ್ಶಬ್ದನಾದನು. ಏಕೆಂದರೆ ಅವನು ಈಗ ತಿಳಿದನು, ವಿಧಿ ಎಂದರೆ ತಪ್ಪಿಸಲಾಗದ ಒಡಂಬಡಿಕೆ. ಅದನ್ನು ಮನುಷ್ಯನು ಬದಲಾಯಿಸಲು ಸಾಧ್ಯವಿಲ್ಲ. ಇದರಿಂದ ನಮಗೆ ಒಂದು ಪಾಠ ತಿಳಿಯುತ್ತದೆ. ನಾವು ಹೇಗೆ ಯೋಚನೆ ಮಾಡಿದರೂ ಕೂಡ ನಮ್ಮ ಹಣೆಬರಹ ನಮ್ಮಿಂದ ದೂರವಿಲ್ಲ. ಅದನ್ನು ತಪ್ಪಿಸಲು ಯತ್ನಿಸಿದರೆ ಅದು ಬೇರೆ ಮಾರ್ಗದ ಮೂಲಕ ತನ್ನ ಬಳಿಗೆ ತರುತ್ತದೆ. ಆದುದರಿಂದ ನಾವು ನಮ್ಮ ಕರ್ತವ್ಯವನ್ನು ಪೂರ್ತಿಯಾಗಿ ಮಾಡಬೇಕು. ವಿಧಿಯ ಮೇಲೆ ನಂಬಿಕೆ ಇಟ್ಟು ಧೈರ್ಯದಿಂದ ಬದುಕಬೇಕು. ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ನಲ್ಲಿ ವಿಧಿಯ ಮೇಲೆ ನಂಬಿಕೆ ಇದೆಯಾ ಅಂತ ಹೇಳಿ. ಜೈ ಶ್ರೀರಾಮ್ ಅಂತ ಎಲ್ಲರೂ ಕಮೆಂಟ್ ಮಾಡಿ. ಹೆಚ್ಚಿನ ಈ ಥರ ಕತೆಗಳಿಗೆ ಮತ್ತು ಧರ್ಮದ ಬಗ್ಗೆ ಕತೆಗಳಿಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಭಾರತ್ ಮಾತೆ.